ಹಾಯ್ ಎಲ್ರಿಗೂ ನಮಸ್ಕಾರ. Nethra vlogs YouTube ಚಾನಲ್ಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡಿ. ನಾನಿವತ್ತು ನಿಮಗೆ happy happy ಕೇಕ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೀನಿ. Happy happy ಕೇಕ್ ಅಂದರೆ ನಥಿಂಗ್ ಬಟ್ ಅದನ್ನು ಹ್ಯಾಪಿ ಹ್ಯಾಪಿ ಬಿಸ್ಕೆಟಿಂದ ಮಾಡುವಂಥದ್ದು. ಫಸ್ಟ್ ನಮಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಯಾವುದಂದರೆ ಬಿಸ್ಕೆಟ್. ನೆಕ್ಸ್ಟ್ ಒಂದು ಮಿಕ್ಸಿ ಜಾರಿಗೆ ತಗೊಂಡು ನಾನು ಹೇಳಿದಂಥ first ingredient happy happy biscuit ಅದನ್ನು ನೀಟಾಗಿ ಪೌಡ್ರ್ ಮಾಡ್ಕೊಳ್ಕತ್ತು. ಅಂಥದ್ದೇನು ಕಷ್ಟದ ಕೆಲಸ ಅಲ್ಲ, ಒಂದೆರಡು ರೌಂಡ್ ಮಿಕ್ಸಿ ಮಾಡಿದ್ರೆ ಅದು ನುಣ್ಣಗೆ ಪೌಡ್ರ್ ಆಗಿರುತ್ತೆ. ನೋಡಿ, ಇಷ್ಟು ಪೌಡ್ರ್ ಆದರೆ ಸಾಕು. ನೆಕ್ಸ್ಟ್ ಇದನ್ನು ಒಂದು ಬೌಲಿಗೆ ಹಾಕಿ ಎರಡನೇ ಇಂಗ್ರೀಡಿಯೆಂಟ್ ಯಾವುದಂದರೆ ಹಾಲು, ಅದ್ರ ಜೊತೆ ಮಿಕ್ಸ್ ಮಾಡಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಬರಬೇಕು. ಯಾಕಂದರೆ ಅತಿ ದಪ್ಪ ಕೂಡ ಆಗಿರಬಾರ್ದು, ಹಾಗೆ ಅತಿ ತೆಳು ಕೂಡ ಆಗಬಾರ್ದು. ಸರಿಯಾದ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಹಾಲನ್ನು ಸೇರಿಸಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು. ನೆಕ್ಸ್ಟು ಇದಕ್ಕೆ ಬೇಕಾಗಿರೋ ಇನ್ನೊಂದು ಇಂಗ್ರೀಡಿಯೆಂಟ್ ಯಾವುದಂದರೆ ನಾವು ಇದಕ್ಕೆ ಫ್ಲೇವರನ್ನು ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಈನೋ ಆರೆಂಜ್ ಫ್ಲೇವರನ್ನು ಆ್ಯಡ್ ಮಾಡ್ತಾಯಿದ್ದೆ. ಒಂದು ಪ್ಯಾಕ್ ಈನೋ ಆರೆಂಜ್ ಫ್ಲೇವರನ್ನು ಆ್ಯಡ್ ಮಾಡಿ ಇದನ್ನು ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಕೂಡ ಮಿಕ್ಸ್ ಮಾಡ್ಬೋದು, ಇಲ್ಲಾಂದರೆ ಸ್ವಲ್ಪ ಹಾಲನ್ನು ಹಾಕಿ ಕೂಡ ಮಿಕ್ಸ್ ಮಾಡೋದ್ರಿಂದ ಈಸಿಯಾಗಿ ಅದು ಮಿಕ್ಸ್ ಆಗುತ್ತೆ. ನೀಟಾಗಿ ಒಂದೆರಡು ರೌಂಡ್ ಅದನ್ನು ಮಿಕ್ಸ್ ಮಾಡಿದ ಮೇಲೆ ನಮಗೆ ಬೇಕಾಗಿರುವಂಥ ಕೇಕ್ ಬ್ಯಾಟರ್ ರೆಡಿಯಾಗಿರುತ್ತೆ. ನೆಕ್ಸ್ಟು ಒಂದು ಅಗಲವಾದ ಪಾತ್ರೆನ ತಗೊಂಡು ಅದಕ್ಕೆ ಆಯಿಲನ್ನು ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗುತ್ತೆ. ಯಾವ ಥರ ಪಾತ್ರೆ ಕೂಡ ತಗೊಳ್ಬೋದು, ಯಾವುದೇ ಶೇಪಲ್ಲಿರೋ ಪಾತ್ರೆನೂ ಕೂಡ ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ಮೈದಾ ಹಿಟ್ಟನ್ನು ಕೂಡ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಬೇಕು, ಯಾಕಂದರೆ ಅದು ತಳ ಹಿಡಿದೇ ಇರಲಿ ಅಂತ. ಮತ್ತು ನಾನಿಲ್ಲಿ ಯಾವುದೇ ರೀತಿಯ ಓವನನ್ನು ಕೂಡ ಯೂಸ್ ಮಾಡ್ತಾ ಇಲ್ಲ, ಕುಕ್ಕರಲ್ಲೇ ಈಸಿಯಾಗಿ ನಾವು ಕೇಕನ್ನು ರೆಡಿ ಮಾಡ್ಕೊಳ್ಬೋದು. ಕುಕ್ಕರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಅದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಅದ್ರ ಮೇಲೆ ಒಂದು ಪ್ಲೇಟನ್ನು ಉಲ್ಟಾ ಇಟ್ಟು ಅದ್ರ ಮೇಲ್ಗಡೆ ನಾವು ರೆಡಿ ಮಾಡಿರುವಂಥ ಕೇಕ್ ಬ್ಯಾಟರಿನ ಪ್ಲೇಟನ್ನು ಇಡಬೇಕಾಗತ್ತೆ. ಆಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ 15 to 20 minutes ನಾವು ಇದನ್ನು ಬಾಯ್ಲ್ ಮಾಡಬೇಕಾಗತ್ತೆ. ನೀರು ಹಾಕಿ ಕೂಡ ನಾವು ಮಾಡ್ಬೋದು, ಬಟ್ ಈ ಮೆಥಡಲ್ಲೂ ಕೂಡ ಮಾಡ್ಕೋಬೋದು. ನೆಕ್ಸ್ಟು ಇದ್ರ ಮೇಲ್ಗಡೆ ಇರುವಂಥ ಲೇಯರ್ಸನ್ನು ನಾವು ತೆಗೆದು ಕೇಕನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಕೇಕ್ನ ಮೇಲ್ಗಡೆ ಬೇಕಾಗಿರುವಂಥ ಚಾಕ್ಲೇಟ್ ಸಿರಪನ್ನು ರೆಡಿ ಮಾಡ್ಕೊಳ್ಬೇಕು. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಹಾಲನ್ನು ಹಾಕಿ ಅದಕ್ಕೆ ಹಾಲು ಕುದಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಚಾಕ್ಲೇಟ್ ಪೀಸನ್ನು ಹಾಕಿ ನೀಟಾಗಿ ನಾವು ಸಿರಪನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಚಾಕ್ಲೇಟ್ ಸಿರಪ್ ರೆಡಿ ಆದಮೇಲೆ ನಾನಿಲ್ಲಿ ಕೇಕನ್ನು ಸ್ವಲ್ಪ ಗಾರ್ನಿಷ್ ಮಾಡಲಿಕ್ಕೆ ಬಾದಾಮನ್ನು ಯೂಸ್ ಮಾಡ್ತಾಯಿದ್ದೀನಿ. ಬಾದಾಮನ್ನು ಚಿಕ್ಕ ಚಿಕ್ಕ ಪೀಸನ್ನು ಮಾಡಿ ನಾವು ಅದನ್ನು ಕೇಕ್ನ ಮೇಲ್ಗಡೆ ಗಾರ್ನಿಷ್ ಮಾಡ್ಬೋದು.
ನೆಕ್ಸ್ಟು ರೆಡಿಯಾಗಿರುವಂಥ ಚಾಕ್ಲೇಟ್ ಸಿರಪನ್ನು ಕೇಕ್ ಮೇಲ್ಗಡೆ ನೀಟಾಗಿ ಸ್ಪ್ರೆಡ್ ಮಾಡಿ. ಒಂದು ಸ್ಪೂನಲ್ಲಿ ನಾವು ನೀಟಾಗಿ ಸ್ಪ್ರೆಡ್ ಮಾಡಿದರೆ ಈಸಿಯಾಗಿ ಅದು ಅಬ್ಸಾರ್ಬ್ ಆಗುತ್ತೆ. ನೆಕ್ಸ್ಟು ಕೇಕನ್ನು ಕಲರ್ಫುಲ್ಲಾಗಿ ಮಾಡಲಿಕ್ಕೆ ಅದ್ರ ಮೇಲ್ಗಡೆ ನಾವು ಡ್ರೈ ಫ್ರೂಟ್ಸನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬಾದಾಮ್ ಪೀಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ನಿಮ್ಗೆ ಇಷ್ಟ ಆಗಿರೋ ಯಾವ ಡ್ರೈ ಫ್ರೂಟ್ಸನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಬೋದು. ಈಗ ನಮಗೆ ಬೇಕಾಗಿರುವಂಥ happy happy ಕೇಕ್ ರೆಡಿಯಾಗಿದೆ. Thank you for watching.